ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಅನರ್ಹರು ಯಾರು BPL card ಅನ್ನ ಇಟ್ಕೊಂಡಿದ್ದಾರೆ ಅಥವಾ BPL card ಅನ್ನ ಮಾಡಿಸ್ಕೊಂಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಸರ್ಕಾರದಿಂದ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸಿಎಂ siddaramaiah ಅವರು ಮತ್ತೆ ಅನರ್ಹರ BPL ಕಾರ್ಡ್ಗಳನ್ನ ಪತ್ತೆ ಮಾಡಿ ಅಂತವರ ration card ಅಂದ್ರೆ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ ಅನ್ನುವಂತಹ ವಾರ್ನಿಂಗ್ ಅನ್ನ ಆಹಾರ ಇಲಾಖೆಗೆ ಮತ್ತೆ ಕೊಟ್ಟಿದ್ದಾರೆ. ಸಿಎಂ siddaramaiah ಅವರು ಬಹಳ ದಿನಗಳ ಹಿಂದೆಯೇ ಅಂದ್ರೆ ಕೆಲವು ತಿಂಗಳುಗಳ ಹಿಂದೆಯೇ ಆಹಾರ ಇಲಾಖೆಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು, ಅಂದ್ರೆ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಅನರ್ಹರ BPL ration ಕಾರ್ಡ್ಗಳನ್ನ ಪತ್ತೆ ಮಾಡಿ ಅಂತವರ ರೇಷನ್ ಕಾರ್ಡ್ಗಳನ್ನ ಅಂದ್ರೆ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ ಅನ್ನುವಂತಹ ಎಚ್ಚರಿಕೆಯನ್ನ ಸಿಎಂ siddaramaiah ಅವರು ಬಹಳ ದಿನಗಳ ಹಿಂದೆಯೇ ಆಹಾರ ಇಲಾಖೆಗೆ ಕೊಟ್ಟಿತ್ತು. ಬಟ್ ಆಹಾರ ಇಲಾಖೆ ಅದನ್ನ ಒಂದು ವೇಗದ ಗತಿಯಲ್ಲಿ ಮಾಡಿರ್ಲಿಲ್ಲ. ಅಂದ್ರೆ ಕೆಲವೊಂದಿಷ್ಟು ಕಡೆಗಳಲ್ಲಿ ಮಾತ್ರ ಆ ಒಂದು ಕಾರ್ಯ ಆಗ್ತಾ ಇತ್ತು, ಅಂದ್ರೆ ಆ ಒಂದು ಕೆಲಸ ಆಗ್ತಾ ಇತ್ತು. ಇನ್ನು ಕೆಲವೊಂದಿಷ್ಟು ಕಡೆಗಳಲ್ಲಿ ಆ ಕೆಲಸ ಆಗಿರ್ಲಿಲ್ಲ. ಸೊ ಹಾಗಾಗಿ ಸಿಎಂ siddaramaiah ಅವರು ಈಗ ಮತ್ತೆ ಎಚ್ಚರಿಕೆಯನ್ನ ಅಂದ್ರೆ ಒಂದು ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅಂದ್ರೆ ಹೇಳ್ಬೋದು ಆಹಾರ ಇಲಾಖೆಗೆ. ಸೊ ಯಾಕೆ ಇನ್ನು ಈ ಒಂದು ಕೆಲಸ ಆಗ್ತಾ ಇಲ್ಲ ಅನ್ನುವಂತಹ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಈ ಒಂದು ಕೆಲಸವನ್ನ ಮಾಡಿ ಅಂತನೂ ಕೂಡ ಸಿಎಂ siddaramaiah ಅವರು ಆಹಾರ ಇಲಾಖೆಗೆ ಇಲ್ಲಿ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ನಿನ್ನೆ ನಡೆದಂತಹ ಅಂದ್ರೆ ಶುಕ್ರವಾರ ನಡೆದಂತಹ ಒಂದು ಸಭೆಯಲ್ಲಿ ಆಹಾರ ಇಲಾಖೆಗೆ ಈ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಸಭೆಯಲ್ಲಿ ಏನೆಲ್ಲ ಮಾತುಕತೆ ಆಯ್ತು ಅಂದ್ರೆ, ರಾಜ್ಯದಲ್ಲಿ ಸುಮಾರು 74% BPL ಕಾರ್ಡ್ಗಳು ಇದಾವೆ. ಅಂದ್ರೆ karnataka ದಲ್ಲಿ ಸುಮಾರು 74% BPL ಕಾರ್ಡ್ಗಳು ಇದಾವೆ. ಇಂತಹ ಅನರ್ಹರನ್ನ ಗುರುತಿಸಿ ತೆಗೆದು ಹಾಕುವ ಮುಖಾಂತರ ಅರ್ಹರಿಗೆ ಸವಲತ್ತನ್ನು ಒದಗಿಸುವ ಕಾರ್ಯ ನಡೆಯಬೇಕಿದೆ ಎಂದು ಹಿಂದೆಯೇ ಸೂಚಿಸಲಾಗಿತ್ತು. ಇದರಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಅಂದ್ರೆ ಏನು ಅಂದ್ಕೊಂಡಿದ್ದ ರೀತಿಯಲ್ಲಿ ಪ್ರಗತಿ ಆಗಿಲ್ಲ, ಅಂದ್ರೆ ಆ ಒಂದು ಕೆಲಸ ಆಗಿಲ್ಲ. ಸೊ ಯಾಕೆ ಹೀಗೆ ಆಗ್ತಾ ಇದೆ ಅಂತ siddaramaiah ಅವರು ಆಹಾರ ಇಲಾಖೆಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದೇ ನಿನ್ನೆ ನಡೆದಂತಹ ಅಂದ್ರೆ ಶುಕ್ರವಾರ ನಡೆದಂತಹ ವಿಧಾನಸೌಧದಲ್ಲಿ ಒಂದು ಶುಕ್ರವಾರ ನಡೆದಂತಹ ಸಭೆಯಲ್ಲಿ ಸೊ ಈ ಒಂದು ಮಾತುಕತೆ ಆಗಿರುವಂತದ್ದು. ಎಲ್ಲಾ ಇಲಾಖೆಯ ಅಧಿಕಾರಿಗಳು ಕೂಡ ಅಲ್ಲಿದ್ರು, ಅದರಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ಕೂಡ ಇದ್ರು. ಸೊ ಆ ಒಂದು ಸಂದರ್ಭದಲ್ಲಿ ಈ ಒಂದು ಸೂಚನೆಯನ್ನ ಸಿಎಂ siddaramaiah ಅವರು ಕೊಟ್ಟಿರುವಂತದ್ದು. ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸಿಎಂ siddaramaiah ಅವರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ನಿಮ್ಗೆ ಆದೇಶವನ್ನು ಕೊಟ್ಟಿದ್ದೆ, ಅನರ್ಹರ BPL ಕಾರ್ಡ್ಗಳನ್ನ ರದ್ದು ಮಾಡಿ ಅಂತ ನಿಮ್ಗೆ ಆದೇಶವನ್ನ ಕೊಟ್ಟಿದ್ದೆ. ಆದ್ರೆ ಆ ಒಂದು ಕೆಲಸ ಇನ್ನೂ ಸಂಪೂರ್ಣವಾಗಿ ಪ್ರಗತಿ ಆಗ್ತಾ ಇಲ್ಲ, ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ? ಸೊ ಇನ್ ಮುಂದೆ ನೀವು ಈ ಕೆಲಸವನ್ನ ಮಾಡ್ಲೇಬೇಕು, 100% ನೀವು ಕೆಲಸವನ್ನ ಮಾಡ್ಲೇಬೇಕು ಅಂತ ಸಿಎಂ siddaramaiah ಅವರು ಆಹಾರ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅನರ್ಹರ BPL ಕಾರ್ಡ್ಗಳನ್ನ ರದ್ದು ಮಾಡೋದ್ರಿಂದ ಅರ್ಹರಿಗೆ ಏನು ಸರ್ಕಾರದ ಯೋಜನೆಗಳು ಇದಾವೆ, ಸೊ ಅದನ್ನ ತಲುಪಿಸೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ನಮ್ಗೆ ಹಣನೂ ಕೂಡ ಉಳಿಯುತ್ತೆ. ಅದರ ಜೊತೆಯಲ್ಲಿ ಅನರ್ಹರಿಗೆ ಏನ್ ಹೋಗ್ತಾ ಇದೆ ಅದರ ಬದಲಾಗಿ ಅರ್ಹರಿಗೆ ಹೋಗುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಸರ್ಕಾರ ಈ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ಅನರ್ಹರು ಕೂಡ BPL card ಗಳನ್ನ ಇಟ್ಕೊಂಡಿದ್ದಾರೆ, ಇದು 100% ಸತ್ಯ. ಕೆಲವರು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಈ ಒಂದು BPL ration card ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಇದು ಎಲ್ಲ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದೇ, ಸರ್ಕಾರಕ್ಕೂ ಕೂಡ ಗೊತ್ತಿರುವಂತದ್ದೇ. ಸೊ ಹಾಗಾಗಿ ಹಿಂದೆಂದೂ ಕೂಡ ಆದೇಶ ಮಾಡ್ತಾನೆ ಬರ್ತಾ ಇದ್ದಾರೆ ಸಿಎಂ siddaramaiah ಅವರು. ಯಾರು ಅನರ್ಹರು ಇದ್ದಾರೆ ಅಂತವರ BPL card ಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಆದೇಶ ಬರ್ತಾ ಇದೆ. ಇನ್ ಮುಂದೆ ಇನ್ನೊಂದು ಬಾರಿ ಇಲ್ಲಿ ನಿನ್ನೆ ಇನ್ನೊಂದು ಬಾರಿ ಸೂಚನೆಯನ್ನ ಕೊಟ್ಟಿರೋದ್ರಿಂದ ಸೊ ಇದನ್ನ ಆಹಾರ ಇಲಾಖೆಯ ಅಧಿಕಾರಿಗಳು ಸೀರಿಯಸ್ ಆಗಿ ತಗೊಂಡು ಇನ್ ಮುಂದಕ್ಕೆ ಅನರ್ಹರ BPL ಕಾರ್ಡ್ಗಳು ಏನಿದಾವೆ ಅದನ್ನ ಕ್ಯಾನ್ಸಲ್ ಮಾಡುವಂತ ಕೆಲಸ ಇನ್ನು ಮುಂದೆ ಫಾಸ್ಟ್ ಆಗಿ ಆಗುತ್ತೆ. ಸೊ ಜುಲೈ ಒಳಗಡೆ ಅನರ್ಹರ BPL ಕಾರ್ಡ್ಗಳು ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇದೆ. ನೀವೇನಾದ್ರೂ ಅರ್ಹರು ಇದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ BPL card save ಆಗಿರುತ್ತೆ, ಅಂದ್ರೆ ನಿಮ್ಮ ಒಂದು BPL card safe ಆಗಿರುತ್ತೆ. ಸೊ ಅದು ಹೊರತುಪಡಿಸಿ ಸೊ ನಿಮ್ಮ ಹತ್ರ ಕಾರ್ ಇರ್ಬೋದು, ಅಥವಾ ನೀವು ಮನೆ ಬಾಡಿಗೆಯನ್ನು ಕೊಟ್ಟಿರ್ಬೋದು, ನೀವು ಒಂದು ಉತ್ತಮ ಒಂದು ಕೆಲಸದಲ್ಲಿ ಇರ್ಬೋದು, ಅಥವಾ ನೀವು ಬಿಸ್ನೆಸ್ ಮಾಡ್ತಿರ್ಬೋದು, GST ಕಟ್ತಿರ್ಬೋದು. ಸೊ ಅಥವಾ ಈ ರೀತಿಯಾಗಿರುವಂತಹ ಏನಾದ್ರೂ ನೀವು ಒಂದು ಹಣಕಾಸಿನಲ್ಲಿ ಏನಾದ್ರೂ ನೀವು ಉನ್ನತ ಮಟ್ಟದಲ್ಲಿ ಇದ್ರೆ ನಿಮ್ಮ ಒಂದು BPL ration card cancel ಆಗುತ್ತೆ. ನಿಮ್ಗೆಲ್ಲ ಈ ಮಾನದಂಡಗಳು ಏನಿದಾವೆ ಅದು ಗೊತ್ತೇ ಇದೆ. 1.2 ಲಕ್ಷಕ್ಕಿಂತ ಹೆಚ್ಚಿಗೆ ಆದಾಯ ಇರಬಾರ್ದು ವರ್ಷಕ್ಕೆ, ಅದಾದ್ಮೇಲೆ ಕಾರ್ ಇರಬಾರ್ದು, ಮತ್ತೆ 7.5 ಎಕರೆ ಅಂದ್ರೆ 7.5 ಎಕರೆಗಿಂತ ಹೆಚ್ಚಿನ ಭೂಮಿ ಇರಬಾರ್ದು. ಇದೆಲ್ಲಾನು ಕೂಡ ನಿಮ್ಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುವಂತದ್ದು. ಇದರ ಜೊತೆಯಲ್ಲಿ ನೀವೇನಾದ್ರೂ ಸರ್ಕಾರಿ ನೌಕರಿಯಲ್ಲಿ ಇದ್ರೆ, ಅಥವಾ ನೀವೇನಾದ್ರೂ GST ಅನ್ನ ಕಟ್ತಾ ಇದ್ರೆ, ಅಥವಾ ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ರೆ, ಸೊ ಅಂತವರಿಗೂ ಕೂಡ ಇಲ್ಲಿ BPL ration card cancel ಆಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ನೀವು ಏನಾದ್ರೂ ಹಣಕಾಸಿನಲ್ಲಿ ಉನ್ನತವಾಗಿದ್ರೆ, ಒಂದು ಮಟ್ಟದಲ್ಲಿ ಚೆನ್ನಾಗಿದ್ರೆ, ಸೊ ಆಗ ನಿಮ್ಮ ಒಂದು ration card cancel ಆಗುತ್ತೆ, ಅಂದ್ರೆ BPL ration card cancel ಆಗುತ್ತೆ, ಅಥವಾ BPL ಇಂದ APL ಆಗುವಂತಹ ಸಾಧ್ಯತೆ ಇರುತ್ತೆ. ಇದೆಲ್ಲವನ್ನ ಹೊರತುಪಡಿಸಿ ನೀವೇನಾದ್ರೂ ಬಡವರಾಗಿದ್ರೆ ಸೊ ನಿಮ್ಗೆ ಯಾವುದೇ ರೀತಿಯಾದಂತಹ BPL ration card cancel ಆಗೋದಿಲ್ಲ ನೀವು ಒಂದ್ ವೇಳೆ ಬಡವರಾಗಿದ್ರೆ. ಸೊ ಅದನ್ನು ಹೊರತುಪಡಿಸಿ ಹಿಂದೆ ಹೇಳಿದಂತಹ ಮಾನದಂಡಗಳು ಏನಾದ್ರೂ ನಿಮ್ಮ ಹತ್ರ ಇತ್ತು ಅಂತಂದ್ರೆ ಆಗ ನಿಮ್ಮ BPL ration card cancel ಆಗುತ್ತೆ ಅಥವಾ APL ಗೆ ಶಿಫ್ಟ್ ಆಗುತ್ತೆ. ಸೊ ಇದು ಸದ್ಯಕ್ಕಿರುವಂತಹ ಮಾಹಿತಿ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you for watching. ಏನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ ಅನ್ನ ಕಾಮೆಂಟ್ ಮುಖಾಂತರ ತಿಳಿಸಿ.